ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ತಿಮ್ರಾವತ್ನಹಳ್ಳಿ ಪಂಚಾಯತಿಯಿಂದ ಈ ಒಂದು ಕರವಿರೆಡ್ಡಿಹಳ್ಳಿ ಕೆರೆಯ ಒಂದು ಸರ್ವೆ ಕಾರ್ಯದಲ್ಲಿ ಭಾಗವಹಿಸಿದ್ದೀವಿ. ಈ ಒಂದು ಸರ್ವೆ ಕಾರ್ಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಏನು ಸರ್ಕಾರಿ ಜಮೀನುಗಳ ಒತ್ತುವರಿ ಆಗಿದೆ ಅದನ್ನು ಸರ್ವೆ ಮಾಡಿ ಒತ್ತುವರಿಗಳನ್ನು ತೆರವುಗೊಳಿಸಬೇಕು ಅನ್ನೋ ಕಾರಣಕ್ಕೆ ಮೊದಲಿಗೆ ಕೆರೆಗಳನ್ನ ಸರ್ವೆ ಮಾಡುವ ಕಾರ್ಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಮ್ಮ ತಿಮ್ರಾವತ್ನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಈ ಒಂದು ಕರವಿರೆಡ್ಡಿಹಳ್ಳಿ ಕೆರೆಯನ್ನು ನಿನ್ನೆ ದಿನಾಂಕ 6/12ಕ್ಕೆ ನಿಗದಿಯಾಗಿತ್ತು. ಕೆರೆ ವಿಸ್ತೀರ್ಣ ತುಂಬ ದೊಡ್ಡದಾಗಿದ್ದಂಥ ಕಾರಣಕ್ಕಾಗಿ ನಿನ್ನೆ ಮತ್ತು ಇವತ್ತು ಸತತ 2 ದಿನಗಳ ಕಾಲ ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಮತ್ತು ನಮ್ಮ RDPR ಇಲಾಖೆ ಸಹಯೋಗದೊಂದಿಗೆ ಜಂಟಿಯಾಗಿ ಒಂದು ಕೆರೆ ಒತ್ತುವರಿ ಕಾರ್ಯವನ್ನು ಸರ್ವೆ ಮಾಡಿ ಕೆಲವು ಒತ್ತುವರಿಗಳು ಕಂಡುಬಂದಿದ್ದಾವೆ. ಅದನ್ನು ಹಂತ ಹಂತವಾಗಿ ತೆರವುಗೊಳಿಸಿ ಮುಂದಿನ ಹಂತದಲ್ಲಿ ಇದೊಂದು ಏನಂತ ಆದೇಶ ಮಾಡಿದ್ದಾರೆ ಅಂದರೆ, ಕಂದಾಯ ಇಲಾಖೆ ಜೊತೆಗೆ RDPR ಇಲಾಖೆ ಆ ಒಂದು ಸರ್ವೆಯನ್ನು ತೆರವುಗೊಳಿಸಿ ಮತ್ತೆ ಅದನ್ನು ರಕ್ಷಣೆ ಮಾಡುವ ಸಲುವಾಗಿ ಮೊದಲಿಗೆ ಮಾರ್ಕಿಂಗ್ ಮಾಡೋದು, ಎಲ್ಲೆಲ್ಲಿ ಒತ್ತುವರಿ ಆಗಿದೆ, ನಂತರ ಟ್ರೆಂಚ್ ಹೊಡೆಸಿ ಅದನ್ನು ಗುರುತು ಮಾಡಬೇಕು, ಮತ್ತೆ ಇನ್ಯಾರು ಅದು ಒತ್ತುವರಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ಆ ನಂತರ ಎಲ್ಲಿ ಟ್ರೆಂಚ್ ಹೊಡೆಸಿದ್ವಿ ಆ ಒಂದು ಅರಣ್ಯ ಇಲಾಖೆಗೆ ಅದೊಂದು ಮಾಹಿತಿ ಕೊಟ್ಟು 20 ಮೀಟ್ರ್ ಅಂತರದಲ್ಲಿ ಮಾರ್ಕಿಂಗಿಂದ 20 ಮೀಟ್ರ್ ಒಳಗೆ ಅರಣ್ಯ ಇಲಾಖೆಯವರು ಗಿಡ ನೆಡೋದು, ಬಯೋಫೆನ್ಸಿಂಗ್ ಮಾಡೋದು, ಈ ಮುಖಾಂತರ ಅದನ್ನು ರಕ್ಷಣೆ ಮಾಡೋ ಒಂದು ಕಾರ್ಯವನ್ನು ಎಲ್ಲ ನಮ್ಗೆ ವಹಿಸಿದ್ದಾರೆ.
ಸರ್ ಈಗ ಎರಡು ದಿನಗಳ ಕಾಲದಲ್ಲಿ ನಾವು ನೋಡಿದ್ವಿ, ಸರ್ವೆ ಮಾಡಿಸ್ತಾ ಇದ್ದೀರಾ, ತುಂಬ ಸಂತೋಷ.
ನಮಸ್ತೆ ಸರ್.
ಇದು ಎರಡನೇ ಸರ್ವೆನೋ ಮೂರನೇ ಸರ್ವೆನೋ ಅಂತ ಇದ್ದಾರೆ.
ಮೂರನೇ ಸರ್ವೆ ಇದು.
ಆಲ್ರೆಡಿ ಸೆಕೆಂಡ್ ಟೈಮ್ ಮಾಡಿದಾಗ ಟ್ರಂಚ್ ಹೊಡೆದಿದ್ರಂತೆ. ಟ್ರಂಚ್ ಹೊಡೆದ್ರೂ ಕೂಡ, ಮಾರ್ಕಿಂಗ್ ಮಾಡಿದ್ರು ಕೂಡ ನಮ್ಮ ರೈತರು ಅಲ್ಲಲ್ಲಿ ಒತ್ತುವರಿ ಮಾಡಿರೋದು ಕಂಡು ಬಂದಿದೆ. ನಾನೇ ನೋಡಿದ್ದೀನಿ ಖುದ್ದಾಗಿ. ನೀವೀಗ ಕಲ್ಲು ಅಲ್ಲಲ್ಲಿ ಗುರ್ತಿಟ್ಬಿಟ್ಟು ಹೋಗಿದ್ದೀರಾ, ಟ್ರಂಚ್ ಹೊಡೆದ್ಬಿಟ್ಟು ಅದಕ್ಕೆ ಒಂದು ಬಯೋ ಫೆನ್ಸ್ ಆಗಬೇಕು ಅಂತ. ನೀವು ಯಾವಾಗ ಹಾಕ್ತೀರಾ ಸರ್? ಅಕಸ್ಮಾತ್ ನೀವು ಹಾಕಿಲ್ಲ ಅಂದರೆ ರೈತರು ಏನು ಮಾಡ್ತಾರೆ ನಿಮ್ಗೆ ಗೊತ್ತಿದೆ, ಮತ್ತೆ ಆ ಕಲ್ಲು ಎತ್ತಿ ಆಚೆ ಹಾಕ್ಬಿಟ್ಟು ಮತ್ತೆ ಒತ್ತುವರಿಗೆ ಬರ್ತಾರೆ. ಅದಕ್ಕೆ ನೀವು ಜವಾಬ್ದಾರಿ ಯಾಕೆ ತಗೊಂತೀರಾ?
ಖಂಡಿತ ಈ ವಿಷಯವನ್ನು ಮೊನ್ನೆ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಕೇಳಿದಾಗ ಇದು ಒತ್ತುವರಿ ಅನ್ನೋದು ನಿರಂತರವಾಗಿ ನಡೀತಾ ಇರೋಂಥ ಪ್ರಕ್ರಿಯೆ. ನಾವು ಒಂದ್ಸಲ ಗುರುತು ಮಾಡ್ದಾದ್ಮೇಲೆ ಮತ್ತೆ ಅಲ್ಲಿಗೆ ಒತ್ತುವರಿ ಆಗುತ್ತೆ ಅಂತ ಅವ್ರಿಗೂ ಮನಗಂಡು ಈಗೇನು ನಾವು ಮಾರ್ಕಿಂಗ್ ಮಾಡಿದ್ದೀವಿ, ಯಾರ್ಯಾರು ಒತ್ತುವರಿ ಆಗಿದ್ರೆ ಮೊದಲಿಗೆ ಅವ್ರಿಗೆ ನೋಟಿಸ್ ಕೊಡಿ ಅಂತ ಹೇಳಿದ್ದಾರೆ. ಕೆಲವು ರೈತರಿಗೆ ಯಾವುದೋ ಕೆಲವು ಬೆಳೆಗಳು ಹಾಕ್ಕೊಂಡಿದ್ದಾರೆ, ರಾಗಿ ಹಾಕ್ಕೊಂಡಿದ್ದಾರೆ, ಬೀನ್ಸ್ ಹಾಕ್ಕೊಂಡಿದ್ದಾರೆ. ಆ ಬೆಳೆ ಅವಧಿ ಮುಗಿದಿದ ತಕ್ಷಣ ಕಟಾವು ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕೊಡ್ತೀವಿ. ಫಸ್ಟು ನೋಟಿಸ್ ಕೊಟ್ಟಾಗಿದ್ದ ತಕ್ಷಣ ನಾವೇ ಪಂಚಾಯತಿಯಿಂದ JCB ತಗೊಬಂಡು ಅಲ್ಲಿ ಟ್ರೆಂಚ್ ಹೊಡಿಸ್ತೀವಿ. ಟ್ರೆಂಚ್ ಹೊಡೆದು ಈಗಾಗಲೇ ಇಲ್ಲಿ ಮೊನ್ನೆ ಹಿಂದೆ ಇದ್ದಂಥ ದಿವಂಗತ DK Ravi sir ಇದ್ದಾಗ ಇಲ್ಲಿ ಇದೇ ಕೆರೆಗೆ ಬಂದು ಸರ್ವೆ ಮಾಡಿದ್ರಂತೆ. ಆಗ ಇಲ್ಲೆಲ್ಲ ಟ್ರೆಂಚ್ ಹೊಡೆಸಿದ್ದಾರೆ. ಅದೆಲ್ಲ ಗುರುತುಗಳು ಈಗಲೂ ಇದ್ದಾವೆ. ಯಾವುದೂ ಅಷ್ಟು ಒತ್ತುವರಿ ಬಂದಿಲ್ಲ, ಕೆಲವು ಕಡೆ ಒತ್ತುವರಿ ಆಗಿದ್ದಾರೆ.
ಹಾಂ
ಅದು ನಮ್ಮ ಸರ್ವೆಯವರೆಲ್ಲ ಗುರುತು ಮಾಡಿಕೊಟ್ಟಿದ್ದಾರೆ ನಮಗೆ.
ಹಾಂ
ಅದನ್ನು ಮೇಯ್ನ್ ಪಾಯಿಂಟ್ ಮಾಡಿಕೊಂಡು ನಾವು ಅಲ್ಲಿ ನೋಟಿಸ್ ಕೊಟ್ಬಿಟ್ಟು ಅವ್ರನ್ನ ನಾವು ಟ್ರೆಂಚ್ ಹೊಡೆಸಿ ತೆರವುಗೊಳಿಸೋದಕ್ಕೆ ಪಂಚಾಯತಿಯಿಂದ ನಾವು ಕ್ರಮ ವಹಿಸ್ತೀವಿ ಸರ್.
ಸರ್, ಎಷ್ಟು ಎಕರೆ ಒತ್ತುವರಿ ಆಗಿದೆ ಅಂತ ನಿಮಗೆ ಸರ್ವೇಯರ್ ಹೇಳಿದ್ದಾರೆ ಸರ್ ಈಗ?
ಸರ್, ಒಂದು 10 ಪಾಯಿಂಟಲ್ಲಿ ಒಂದು ಕನಿಷ್ಠ ಒಂದು 5ರಿಂದ 7 ಎಕರೆಯಷ್ಟು ವಿಸ್ತೀರ್ಣದ ಜಮೀನು ಕಂಡು ಬಂದಿದೆ ನಮಗೆ ಇಲ್ಲಿ ಮೇಲ್ನೋಟಕ್ಕೆ ಜಮೀನು.
ಹ್ಞೂ ಒತ್ತುವರಿ ಕಾಣಿಸ್ತಾ ಇದೆ, ಕಂಡು ಬಂದಿದೆ. ಆ ರೈತರಿಗೆ ನೀವು ಮನವಿ ಮಾಡಿ ನೋಟಿಸ್ ಎಲ್ಲ ಅವ್ರು ಒಪ್ಕೊಂಡಿದ್ದಾರೆ ರೈತರು ತೆರವು ಮಾಡ್ಕೋಬೋದು ಸರ್.
ಆ ರೈತರು ಇವತ್ತು ನಮ್ಮ ಜೊತೆ ಬಂದಿದ್ದರು, ಸರ್ವೆ ಮಾಡೋಕೆ ಅವರು ನಮ್ಮ ಜೊತೆ ಇದ್ದರು, ಒಪ್ಕೊಂಡಿದ್ದಾರೆ. ನಾವು ತೆರವು ಮಾಡ್ತೀವಿ, ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಕೆರೆಗೆ ಬರೋದಿಲ್ಲ ಅಂತ ಅವರು ಒಪ್ಕೊಂಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ ಅವರು.
ಹಾಂ, ಓಕೆ ಓಕೆ
ಇದಾಗಿದ ತಕ್ಷಣ ಟ್ರೆಂಚ್ ಹೊಡ್ಸಿದ ಮೇಲೆ ಹಾಗೆ ನಾವು ನಿಲ್ಲಿಸೋದಿಲ್ಲ, ಅದನ್ನು ಅರಣ್ಯ ಇಲಾಖೆಗೆ ಮಾಹಿತಿ ಕೊಟ್ಟು ಅಲ್ಲಿ ಗಿಡಗಳನ್ನ ಹಾಕಿ ಅದನ್ನು ಬೆಳೆಸೋ ಮುಖಾಂತರ ಒಂದು ಬಯೋ ಫೆನ್ಸಿಂಗ್ ಮಾಡಿಬಿಟ್ಟು ರಕ್ಷಣೆ ಮಾಡೋ ಹೊಣೆ ನಮ್ಮ ಮೇಲಿದೆ.
ಹಾಂ ಹಾಂ ಓಕೆ. ಯಾಕಂದರೆ ನೀವು ಈ ಪಂಚಾಯಿತಿಯ PDO ಆದ್ದರಿಂದ ಎಲ್ಲ ಜವಾಬ್ದಾರಿ ನಿಮ್ಮ ಮೇಲೇ ಇರುತ್ತೆ.
ಹೌದು.
ಈಗ ಅರಣ್ಯ ಇಲಾಖೆಗೆ ನೀವು ಕೊಟ್ಟಾಗ ಅವರು ಮರಗಳನ್ನ ನೆಡ್ತಾರೆ.
ಹ್ಞೂ
ಆ ಮರಗಳ ರಕ್ಷಣೆ ಸಮ್ಮರ್ ಟೈಮಲ್ಲಿ ನೀರಿರಲ್ಲ, ಅವಾಗ ಏನು ಮಾಡ್ತೀರಾ ಸರ್? ನೀರು ಗೀರು ವ್ಯವಸ್ಥೆ ಮಾಡಿ ಅದನ್ನು ಬದುಕಿಸೋದಕ್ಕೆ ಪ್ರಯತ್ನ ಪಡ್ತೀರಾ ಇಲ್ಲಾಂದರೆ?
ಸರ್, ನಾವು ಅದು ಬದುಕಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ನೆಟ್ಟಿದ್ರಂತೆ, ಈಗ ಒಂದೇ ಒಂದು ಮರ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ಸ್ಥಳೀಯರು ಹೇಳ್ತಿದ್ದಾರೆ, ಕೆಲವರು ಇಲ್ಲಿ ಸಾಕ್ಷಿಗಳು ನೆಟ್ಟಿರೋರು ಆ ಟೈಮಲ್ಲಿ 10 ವರ್ಷದ ಹಿಂದೆ ಮಾಡಿರೋರು ಇದ್ದಾರೆ.
ಹ್ಞೂ ಹ್ಞೂ
ಈಗಲೂ ಅದೇ ಕೆಲಸ ನಡೀತಾ ಇದೆ. ಮತ್ತೆ ಏನಾದರೂ ಸ್ವಲ್ಪ
ಈಗ ಅದು ರಿಪೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನೆಟ್ಟಾದಮೇಲೆ ಅದನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ನಮಗೂ ಇರುತ್ತೆ, ಅರಣ್ಯ ಇಲಾಖೆಯವ್ರಿಗೂ ಇರುತ್ತೆ.
ಹೌದು ಹೌದು.
ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು ಅಂತ ಮೇಲಾಧಿಕಾರಿಗಳ ಆದೇಶ ತಗೊಂಡು ಆ ಗಿಡಗಳನ್ನ ಉಳಿಸೋ ಕಾರ್ಯಕ್ಕೆ ನಾವು ಸಂಪೂರ್ಣವಾಗಿ ಕ್ರಮ ವಹಿಸ್ತೀವಿ.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟು ಕೆರೆಗಳು ಬರುತ್ತೆ ಸರ್?
ಈಗ ನಮಗೆ ಕೊಟ್ಟಿರೋ ಆದೇಶ ಜಿಲ್ಲಾಧಿಕಾರಿಗಳು ನಿನ್ನೆ 6ನೇ ತಾರೀಕು ಕರವಿರೆಡ್ಡಿಹಳ್ಳಿ ಕೆರೆ ಕೊಟ್ಟಿದ್ದಾರೆ, ಮತ್ತು ಮಂಗಳವಾರ ಕಾಬ್ಬಿಕ್ನಹಳ್ಳಿ ಕೆರೆ ಕೊಟ್ಟಿದ್ದಾರೆ, ಮತ್ತು ಮುಂದಿನ ಶುಕ್ರವಾರ ಪುಲ್ಪಾಪಿನಹಳ್ಳಿ ಕೆರೆ, ಆ ನಂತರ ಮತ್ತು ಮುಂದಿನ ಮಂಗಳವಾರ ಇದು ನಮಗೆ ಸನ್ಯಾಸಪಲ್ಲಿ ಕೆರೆ.
ಸನ್ಯಾಸ
ಅಂದರೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಈ ಕೆರೆಗಳ ಸರ್ವೆ ಕಾರ್ಯವನ್ನು ಅವರು ವೇಳಾಪಟ್ಟಿನ ನಮ್ಗೆ ಕೊಟ್ಟಿದ್ದಾರೆ.
ಸರ್ವೆ ಕಾರ್ಯ.
ಈ ಒಟ್ಟು ಈಗ ನಮಗೆ 4 ಕೆರೆ ನಮ್ಮ ಪಂಚಾಯತಿಗೆ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ. ಇಲ್ಲಿ ಯಾವುದು ನಿಮಗೆ ಅಬ್ಜೆಕ್ಷನ್ ರೈತರಿಂದ ಏನು ಬಂದಿಲ್ಲಲ್ಲ ಸರ್?
ಇಲ್ಲ ಸರ್, ಏನು ಬಂದಿಲ್ಲ. ಯಾಕಂದರೆ 10 ವರ್ಷ ಹಿಂದೆ ಇಲ್ಲಿ ಸರ್ವೆ ಆಗಿತ್ತಂತೆ, ಆಗಲೇ ರೈತರಿಗೆಲ್ಲ ಗೊತ್ತಾಗಿದೆ ಇದು ಕೆರೆ ಯಾವುದು ಒತ್ತುವರಿ ಮಾಡಬಾರ್ದು ಅಂತ.
ಓಕೆ, ಗೊತ್ತಾಗಿದೆ. ಓಕೆ
ಸೊ ಅದರಿಂದ ಯಾವುದೇ ಒಂದು ಅಬ್ಸ್ಟ್ರಕ್ಷನ್ ನಮ್ಮ ಸಾರ್ವಜನಿಕರಿಂದ ಬಂದಿಲ್ಲ. ಸುಸೂತ್ರವಾಗಿ ಸರ್ವೆ ಕಾರ್ಯವನ್ನು ನಾವು ಮುಗಿಸಿದ್ದೀವಿ.
ಸರ್, ಈಗ ಹೈಕೋರ್ಟ್ ಆದೇಶದ ಮೇರೆಗೆ, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಮ್ಮ ಕೆರೆಗಳ ಒತ್ತುವರಿ ತೆರವು ಮಾಡಿ ಕೆರೆಗಳನ್ನು ರಕ್ಷಣೆ ಮಾಡಬೇಕು ಜಲಸಂಪನ್ಮೂಲಗಳು ಅಂತ ಹೇಳ್ತಿದ್ದೀರಾ.
ಹ್ಞೂ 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 ಹೌದು ಸರ್, ಹೌದು
ಇದರ ಉದ್ದೇಶ ಏನಿದೆ ಸರ್?
ಸರ್. ಉದ್ದೇಶ ನಿಮ್ಗೆ ಗೊತ್ತಿದ್ದಂಗೆ ಜಲಮೂಲಗಳ ಸಂರಕ್ಷಣೆ ಮಾಡೋದು ಮೊದಲನೇ ಕರ್ತವ್ಯ ನಮ್ಮದು. ಸರ್ಕಾರಿ ಆಸ್ತಿ ಆಗಿರೋದ್ರ ಜೊತೆಗೆ ಇದು ನಮ್ಮ ಮನುಷ್ಯನಿಗೆ ಬೇಕಾಗಿರೋ ಮೂಲಭೂತವಾದಂಥ ಅವಶ್ಯಕತೆಗಳಲ್ಲಿ ನೀರು ಮೊದಲನೇ ಸ್ಥಾನ ಪಡೆಯುತ್ತೆ. ನೀರು ಏನಕ್ಕೆ ಬೇಕು? ಅಂತರ್ಜಲ ವೃದ್ಧಿ ಆಗಬೇಕಂದ್ರೆ ಕೆರೆಗಳಲ್ಲಿ ನೀರು ಸಂರಕ್ಷಣೆ ನಿಲ್ಲಬೇಕು ಅಂತ. ಕೆರೆಗಳು ಒತ್ತುವರಿ ತೆರವುಗೊಳಿಸಿದಾಗ ಮಳೆ ನೀರಾಗಲಿ ಬೇರೆ ಏನಾದರೂ ಆಗಲಿ ಅಲ್ಲಿ ಬಂದು ಸಂರಕ್ಷಣೆ ಆಗೋದು ಮುಖ್ಯ ಉದ್ದೇಶ. ಆ ಥರ ಜಲಮೂಲಗಳ ಸಂರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಕೆರೆಗಳ ಸರ್ವೆಯನ್ನು ಈಗ ಮೊದಲಿಗೆ ನಾವು ಕೈಗೆತ್ಕೊಂಡಿದ್ದೀವಿ.
ಈಗ ಇನ್ನೂ ಒಂದು ಸರ್, ಕೆರೆ ಈಗ ಉದ್ದೇಶ ನಾವು ಕೇಳಿದಾಗ ನೀವು ಹೇಳಿದ್ರಿ, ಮತ್ತು ಈಗ ನಿಮ್ಮ ಜವಾಬ್ದಾರಿ ಪಂಚಾಯಿತಿಯ ಒಂದು PDO ಅವ್ರಿಗೆ ತುಂಬ ದೊಡ್ಡ ಹೊಣೆಗಾರಿಕೆ ಇರುತ್ತೆ.
ಹ್ಞೂ ವಹಿಸ್ಕೊಟ್ಟಿದ್ದಾರೆ ಸರ್, ವಹಿಸ್ಕೊಟ್ಟಿದ್ದಾರೆ.
ಆವಾಗ ಇಲ್ಲಿ ಕೆರೆಗೆ ನೀವು ಫೆನ್ಸ್ ಹಾಕಿದ್ಮೇಲೆ ಆ ಕೆರೆ ಕೂಡ ರೈತ ಈಗ ಪಶುಗಳು ಬಂದು ನೀರು ಕುಡಿಯೋದಕ್ಕಾಗಲಿ ಮತ್ತು ಮೇಯೋದಕ್ಕಾಗಲಿ ಅವಾಗ ಅವ್ರಿಗೆ ವ್ಯವಸ್ಥೆ ಇದೆಯಾ ಇವರು ನಮ್ಮ ರೈತರಿಗೆ, ದನಕರುಗಳು?
ಸರ್, ಈಗ ನಾವು ಕೆರೆ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಜನಗಳಿಗೆ ಅನಾನುಕೂಲ ಆಗಬಾರ್ದು ನಾವು ಮಾಡೋ ಕೆಲಸಗಳು ಯಾವುದು.
ಯಾಕಂದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ಹಸುಗಳು ತಗೊಂಡು ಬಂದು ನೀವು ನೆಟ್ಟಿರೋ ಮರಗಳಿಗೆ ಕಟ್ಬಿಡ್ತಾರೆ, ಅದು ಮುರಿದೋಗತ್ತೆ.
ಹ್ಞೂ ಹ್ಞೂ
ಇಂಥ ಕೆಲಸ ಮಾಡ್ತಾರೆ. ಫಸ್ಟೇ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನಾವು ಜವಾಬ್ದಾರಿ ತಗೊಂಡು ಅದನ್ನು ಸಂರಕ್ಷಣೆ ಮಾಡಿಲ್ಲ ಅಂದರೆ ಗಿಡಗಳನ್ನ ಕೆಡಿಸ್ತಾರೆ, ಅಂದರೆ ನಾಶಪಡಿಸ್ತಾರೆ.
ಹೌದು ಸರ್, ಹೌದು ಸರ್. ಈಗ ಅದು ಬರಬಾರ್ದು ಅಂತಾನೆ ಬಯೋ ಫೆನ್ಸಿಂಗ್ ಅಂದರೆ ಬಿದಿರ ಬೇಗ ಬೆಳೆಯುವಂಥದ್ದು ಬಿದಿರನ್ನು ನಾವು ಬೇಲಿ ಥರ ಹಾಕ್ತೀವಿ ಬಯೋ ಫೆನ್ಸಿಂಗ್ ಅದು.
ಹ್ಞೂ.
ಆಗ ಜಾಸ್ತಿ ಹೆಚ್ಚಾಗಿ ಬರೋದಕ್ಕೆ ಯಾರು ಪ್ರವೇಶ ಮಾಡೋದಿಲ್ಲ.
ಓ,
ಇನ್ನೊಂದು, ನಾವೀಗ ಏನು ಸಂರಕ್ಷಣೆ ಮಾಡಿ ಒತ್ತುವರಿ ತೆರವುಗೊಳಿಸ್ತೀವಿ, ಅದನ್ನು ಅತಿಕ್ರಮ ಪ್ರವೇಶ ಮಾಡಿ ಮತ್ತೆ ಪುನಃ ಪುನಃ ಮಾಡೋದನ್ನು ಪ್ರಾಸಿಕ್ಯೂಟ್ ಮಾಡ್ತೀವಿ. ಕರ್ನಾಟಕ ಭೂ ಕಬಳಿಕೆ ನಿಷೇಧ ಅಧಿನಿಯಮದಂತೆ ಒಂದು ವಿಶೇಷ ನ್ಯಾಯಾಲಯ ಇದೆ ಬೆಂಗಳೂರಲ್ಲಿ, ಅಲ್ಲಿ ನಿಮ್ಮನ್ನು ಕಾನೂನು ಕ್ರಮಕ್ಕೆ ಒಳಪಡಿಸ್ತೀವಿ ಅಂತ ಅವ್ರಿಗೊಂದು ನಾವು ನೋಡಿ ಇದು ಬೋರ್ಡ್ ಹಾಕ್ತೀವಿ ಎಲ್ಲ ಕಡೆ ಅದು ಡಿಸ್ಪ್ಲೇ ಮಾಡಿಬಿಟ್ಟು ಎಲ್ಲ ಕೆರೆಗಳ ಹತ್ರ ಇನ್ನು ಅತಿಕ್ರಮ ಪ್ರವೇಶ ಮಾಡಿದ್ರೆ ನಿಮ್ಮನ್ನು ಪ್ರಾಸಿಕ್ಯೂಟ್ ಮಾಡ್ತೀವಿ ಕಾನೂನು ಪ್ರಕಾರ ಅಂತ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ.
ಒಂದು ಬೋರ್ಡ್ ಹಾಕ್ತೀರಾ ನಮ್ಮ ಎಲ್ಲ ಕೆರೆಗಳ ಹತ್ರ ಒಂದು ಬೋರ್ಡ್, ನೋಟಿಸ್ ಬೋರ್ಡ್. ಹಾಂ, ಹೌದು. ಮೀನುಗಾರಿಕೆಗೆ ವ್ಯವಸ್ಥೆ ಇರುತ್ತೆ ಸರ್ ಇಲ್ಲಿ, ಸಾಕಾಣಿಕೆ?
ಮೀನುಗಾರಿಕೆ ನೀರು ಬಂದಾಗ ಅದು ಮೀನುಗಾರಿಕೆ, ಇದು ನಮ್ಮ 40 ಹೆಕ್ಟೇರ್ಗಿಂತ ಹೆಚ್ಚಿನ ವ್ಯಾಪ್ತಿಯಾಗಿರೋ ಕೆರೆ ಆಗಿರೋದ್ರಿಂದ ಸಣ್ಣ ನೀರಾವರಿ ಇಲಾಖೆಯವರು ಇಲ್ಲಿ ಮೀನುಗಾರಿಕೆ ಬೆಳೆಯನ್ನು ಮಾಡ್ತಾರೆ.
ಹ್ಞೂ. ಓಕೆ.
ಅವ್ರು ಏನಿದೆ ಅದನ್ನು ಮುಂದುವರ್ಸ್ಕೊಂಡು ನಮ್ಮ ಜವಾಬ್ದಾರಿ ಏನಿದೆ, ಕೆರೆಗಳನ್ನು ಸಂರಕ್ಷಣೆ ಮಾಡಬೇಕು.
ಹೌದು
ಈಗ ಮಾಡಿ ಏನು ಗುರುತಿಸಿದ್ದೀವಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು.
ಹೌದು
ಮುಂದಿನ ಪೀಳಿಗೆಗೆ ಇದೆಲ್ಲ ಉಳಿಬೇಕು, ನೀರು ನಮಗೂ ಸಿಗಬೇಕು, ಎಲ್ರಿಗೂ ಸಿಗಬೇಕು ಅನ್ನೋ ಉದ್ದೇಶದ ಕಾರಣ ಮೊನ್ನೆ ಸರ್ಕಾರ ಇದನ್ನು ಮನಗಂಡು ಪಂಚಾಯಿತಿ ಮಟ್ಟದಲ್ಲಿ ಪಂಚಾಯಿತಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸ್ಕೊಟ್ಟಿದ್ದಾರೆ.
ಹೌದು ಹೌದು.
ನಾವು ಅದ್ರದಂತೆ ಜಂಟಿಯಾಗಿ ಕಂದಾಯ ಇಲಾಖೆ ಜೊತೆಯಲ್ಲಿ ಮಾಡ್ತಾ ಇದ್ದೀವಿ. ಇದು ಯಶಸ್ವಿ ಆಗಲಿ ಅಂತ ನಾನು ಬಯಸ್ತಾ ಇದ್ದೀನಿ ಸರ್. ಈ ಒಂದು ಕೆರೆಗೆ ವಿ ಕುರುಬ್ರಳ್ಳಿ, ಕರೂರೆಡ್ಡಳ್ಳಿ ಮತ್ತು ಕುಪ್ಪಂಡಳ್ಳಿ ಗಡಿಯಲ್ಲಿ ಹೊಂದ್ಕೊಂಡಿತ್ತು. ಮೂರಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ ಯಾವುದೇ ಅಡೆತಡೆ ಇಲ್ಲದೆ 2 ದಿನಗಳ ಕಾಲ ಈ ಒಂದು ಸರ್ವೆ ಕಾರ್ಯವನ್ನು ಇವತ್ತು ಮುಗಿಸ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಸರ್ವೆ ಇಲಾಖೆ, ಕಂದಾಯ ಇಲಾಖೆ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ಹಾಗೂ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ಮಾಧ್ಯಮ ಮಿತ್ರರು ಸಹ 2 ದಿನಗಳ ಕಾಲ ನಮ್ಮ ಜೊತೆಯೇ ಇದ್ದು ಎಲ್ಲವನ್ನು ವಿವರವಾಗಿ ಸಾರ್ವಜನಿಕರಿಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದಾರೆ. ಎಲ್ರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.